ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತ ನಾವು ಇಲ್ಲಿ ಸೇರಿರೋದು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಡಾಕ್ಟರ್ ಪ್ರಹ್ಲಾದ್ ಕಲ್ಲಾಪುರ್ ಅವರು. ಡಾಕ್ಟರ್ ಕಲ್ಲಾಪುರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಈ ಧಾರವಾಡದೊಳಗೆ, ಎಸ್ಪೆಷಲಿ ಮಾಳಮಡ್ಡಿ ಒಳಗೆ ಕಲ್ಲಾಪುರ ಡಾಕ್ಟರ್ ಅಂದ್ರೆ ಎಲ್ಲರಿಗೂ ಅಗದಿ ಚಿರಪರಿಚಿತರು. ಮತ್ತು ಯಾರಿಗೂ ಡಾಕ್ಟರ್ ದವಾಖಾನೆ ಅಥವಾ ಮನೆ ಅಲ್ಲದ ಅಂತ ಹೇಳೋ ಪ್ರಶ್ನೆ ಇಲ್ಲ. ಅಂಥ ಒಬ್ಬ ಪ್ರಚಲಿತ ವೈದ್ಯರು ಫಸ್ಟ್. ಅದಾದಮೇಲೆ ಅವರು ನಾಟಕ ಪ್ರಿಯರು, ಸಂಗೀತ ಪ್ರಿಯರು. ನಮ್ಮ ತಂದೆಯವರು 1962ರಿಂದ ಸರ್, 62ರಿಂದ, 1962, 62ರಿಂದ.
ಜೋರು ಹೇಳೋಕೆ ಏನು ಕೇಳೋಲ್ಲ.
ಅವ್ರ ತಂದೆಯವ್ರ ಪರಿಚಯ ಹೇಳಿ.
62ರಿಂದ, 62ರಿಂದ ನಮ್ಮ ತಂದೆಯವರು ಹುಬ್ಬಳ್ಳಿ ಒಳಗೆ ಕೆಲಸ ಮಾಡ್ತಿದ್ರು. ಅವ್ರು ನಮ್ಮ ತಂದೆಯವರು ಹುಬ್ಬಳ್ಳಿ ಒಳಗೆ ಕೆಲಸ ಮಾಡ್ತಿದ್ರು. ಇಲ್ಲಿ ಬಂದು ಕರ್ನಾಟಕ ಹೈಸ್ಕೂಲ್ನಾಗ ರಿಹರ್ಸಲ್ ಮಾಡ್ತಿದ್ರು. ಕರ್ನಾಟಕ ಕಲೋದ್ಧಾರಕ ಸಂಘ ಅಂತೇಳಿ ಒಂದು ನಮ್ಮ ಕರ್ನಾಟಕ ಹೈಸ್ಕೂಲ್ ಒಳಗೆ ನಮ್ಮ ಪ್ರೊಫೆಸರ್ ಇದ್ರು, ಅವರು ಅದನ್ನು ಸ್ಥಾಪನೆ ಮಾಡಿದ್ರು. ಅವ್ರು ಅದರೊಳಗೆ ದಿನ ಹುಬ್ಬಳ್ಳಿಯಿಂದ ಬಂದು ಪ್ರಾಕ್ಟೀಸ್ ಮಾಡಿ ಮತ್ತೆ ಬೆಳಿಗ್ಗೆ ಎದ್ದು ಹೋಗ್ತಿದ್ರು. ರಾತ್ರಿ ಪ್ರಾಕ್ಟೀಸು, ಬೆಳಿಗ್ಗೆ ಮತ್ತೆ ಆಫೀಸು, ಮತ್ತೆ ರಾತ್ರಿ ಪ್ರಾಕ್ಟೀಸ್ ಇಲ್ಲಿ ಅಂತ. ಇದ್ರೊಳಗೆ ವೈದ್ಯಕೀಯ ಜೊತೆಗೆ ಸಂಗೀತ, ನಾಟಕ ಅದರಲ್ಲೂ ಕೂಡ ಬಹಳ ಶ್ರದ್ಧೆಯಿಂದ ಅದನ್ನು ಕೂಡ ಮಾಡಿದವರು. ಅವ್ರದ್ದು ಇನ್ನೊಂದು ಏನಂದ್ರೆ, ಯಾವಾಗಲೂ ಹಾಸ್ಯವಾಗಿ ಮಾತನಾಡತಕ್ಕಂಥ ಪ್ರವೃತ್ತಿ ಕಲ್ಲಾಪುರ ಅವರು. ಯಾರೇ ಸಿಗಲಿ, ಅವರು ಇವರು, ಸಣ್ಣವರು ದೊಡ್ಡವರು ಯಾರಿಲ್ಲ. ಹಾ, ಮತ್ತೇನಪ್ಪ, ಹೆಂಗಿದೆ, ಆರಾಮಿಲ್ಲ, ನಿಮ್ಮಪ್ಪ ಏನಂತಾನ? ಸೊ ಅಂದ್ರೆ ಎಲ್ಲರ ಜೋಡಿನೂ ಕೂಡ ಅತ್ಯಂತ ಸೌಹಾರ್ದಯುತವಾಗಿ ಚಾಷ್ಟಿಲೆ ಮಾತಾಡುವಂತ ಒಂದು ಸ್ವಭಾವ ಬಹಳ ಮಂದಿ ಡಾಕ್ಟರ್ಗೆ ಅದು ಇರಂಗಿಲ್ಲ. ಬಹಳ ಮಂದಿ ಡಾಕ್ಟರ್ಗೆ ಅದು ಇರಂಗಿಲ್ಲ. ಯಾಕಂದ್ರೆ ಡಾಕ್ಟರ್ ಬಂದು ಕೂಡ, ಹಾ, ಏನಾಗ್ಯದ, ಇದಾಗ್ಯದ, ಹಾ ನಡಿ ತಗೋ, ಮುಂಜಾನೆ ಒಂದು ರಾತ್ರಿ ಒಂದು ತಗೋ, ಮುಂಜಾನೆ ಮರುದಿನ ಮುಂಜಾನೆ ಇದ್ರ ಬಾ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ವೈದ್ಯರು ಸುಮಾರು 60 ವರ್ಷ, ನಾನು ಭಾಳ ಸಲ ಬಂದೀನಿ, ನಾನು ಭಾಳ ಸಲ ನೋಡೀನಿ, ಯಾರಿಗೂ ಅವರು ಇಷ್ಟು ರೊಕ್ಕ ಕೊಡ್ರಿ, ಅಷ್ಟು ರೊಕ್ಕ ಕೊಡ್ರಿ, ಹಿಂಗಾಗ್ತದ ಹಂಗಾಗ್ತದ ಏನೂ ಕೇಳ್ತಿದಿಲ್ಲ. ಏನಾಗ್ಯದ, ಅದ ಹಿಂಗಾಗ್ಯದ, ಅಥವಾ ಹಿಂಗೆ ತಗೋ. ಎಲ್ಲರಿಗೂ ಸಹಿತ ಅಷ್ಟೇ ಒಂದು ಸಭ್ಯತೆ, ಸಭ್ಯ ನಡವಳಿಕೆ ಇಟ್ಕೊಂಡು ಎಲ್ಲರನ್ನೂ ಕೂಡ ಕೇವಲ ಒಬ್ಬ ಪೇಷಂಟ್ ಅಂತಲ್ಲ, ಒಬ್ಬ ಸಣ್ಣ ಹುಡುಗ ಅಂತಲ್ಲ, ಯಾವುದೇ ಏಜಿನವ್ರು ಬಂದರೂ ಕೂಡ ಅವ್ರವ್ರಿಗೆ ತಕ್ಕಂತೆ ಅದನ್ನೆಲ್ಲ ಮಾತಾಡಿ ಅವ್ರಿಗೆ ಕಡಿಮೆ ಮಾಡಿ ಕಳಿಸುವಂಥ ಒಂದು ವ್ಯಕ್ತಿತ್ವ ನಮ್ಮ ಕಲ್ಲಾಪುರವ್ರದ್ದು. ಒಂದು ಈ ಪ್ರಶಸ್ತಿ ಬಗ್ಗೆ ಹೇಳ್ಬಿಡ್ತೇನೆ. ಇದು ಹುಬ್ಬಳ್ಳಿ ಧಾರವಾಡ ಮಹಾನಗರದವರು ಈಗ ಈ ಒಂದು 7-8 ವರ್ಷ ಆತು ಮಾಡ್ಲಿಕ್ಕೆ, ಮೊದಲು ಮಾಡ್ತಿದ್ದಿಲ್ಲ, ಈಗ ಒಂದು 7-8 ವರ್ಷ ಆತು ಮಾಡ್ಲಿಕತ್ತು. ಹುಬ್ಬಳ್ಳಿ ಧಾರವಾಡದೊಳಗೆ ಇರ್ತಕ್ಕಂತಹ ಧೀಮಂತರು ಬೇರೆ ಬೇರೆ ಕ್ಷೇತ್ರದೊಳಗೆ ಅವ್ರು ಏನು ಕಾರ್ಯಗಳನ್ನ ಮಾಡ್ಯಾರ ಅಂದ್ರೆ ವಿಶೇಷವಾಗಿ ನಿಸ್ವಾರ್ಥ ಸೇವೆ, ಅದ್ರ ಜೊತೆಗೆ ಆ ಕ್ಷೇತ್ರದೊಳಗೆ ಅವ್ರು ಏನು ಕಾರ್ಯ ಮಾಡ್ಯಾರ ಮತ್ತು ಅದು ಏನು ಪ್ರಸಿದ್ಧ ಆಗ್ಯದ ಅವನ್ನೆಲ್ಲ ನೋಡಿ ಅವರಿಗೆ ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಧೀಮಂತ ಪ್ರಶಸ್ತಿ ಅಂತ ಕೊಡ್ತಾರೆ. ಆ ಧೀಮಂತ ಪ್ರಶಸ್ತಿನ ಈಗ ಬಂದದ. ಈಗ ನಾ ಏನು ವಿಚಾರ ಮಾಡ್ತೇನೆ ಅಂದ್ರೆ, ಬಹುಶಃ ನಾವೆಲ್ಲ ಕೂಡಿ ಸರ್ಕಾರಕ್ಕೆ ಒಂದು ಪತ್ರ ಬರೀಬೇಕು. ಯಾಕಂದ್ರೆ ಇಂಥ ಒಬ್ಬ ವೈದ್ಯರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕು. ಕರ್ನಾಟಕ ಮನೆ ಕೊಟ್ರಲ್ಲ 1ನೇ ತಾರೀಕು ಬೆಂಗಳೂರಾಗ, ಆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನಮ್ಮ ಕಲ್ಲಾಪುರ ಡಾಕ್ಟರಿಗೆ ಬರಬೇಕು ಅಂತ ಹೇಳಿ ನಮ್ಮದೊಂದು ಆಶಾ ಅದು. ಅದನ್ನೆಲ್ಲ ನಾವು ಮಾಡೋಣ ಅಂತ, ಮುಂದೆ ಅದನ್ನು ಬರೆಯೋಣ ಅಂತ. ನಮ್ಮ ಕಲ್ಲಾಪುರ ಡಾಕ್ಟರಿಗೆ ಭಗವಂತ ಅದನ್ನು ಒದಗಿಸಿಕೊಟ್ಟಾನ ಈ ಸಲ. ಮುಂದಿನ ಸಲ ಆದರೂ ಅಟ್ಲೀಸ್ಟ್ ರಾಜ್ಯೋತ್ಸವ ಪ್ರಶಸ್ತಿ ಬರಲಿ ಅಂತ ಹೇಳಿ ನಾ ಮತ್ತೊಮ್ಮೆ ಪರಮಾತ್ಮನಲ್ಲಿ ಬೇಡ್ಕೊಂಡು ಈಗ ಆಚಾರ್ಯ ಮತ್ತು ಎಲ್ಲರೂ ಕೂಡಿ ಸನ್ಮಾನ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶತಮಾನಂ ಭವತಿ ಭವತಿ ಶತಮಾನಗುಂ ಶತಮಾನಂ ಭವತಿ ಶತಾಯುಃ ಶತಾಯುರ್ಭವತಿ ಶತಮಾನಗುಂ ಶತಮಾನಂ ಭವತಿ ಶತಾಯುಃ ಶತಮಾನಮಿತಿ ಶತಮಾನಂ ಭವತಿ ಶತಾಯುಃ ಶತಾಯುರ್ಭವತಿ ಭವತಿ ಶತಾಯುಃ ಪುರುಷಃ ಪುರುಷಃ ಶತಾಯುರ್ಭವತಿ ಭವತಿ ಶತಾಯುಃ ಪುರುಷಃ ಶತಾಯುಃ ಪುರುಷಃ ಪುರುಷಃ ಶತಾಯುಃ ಶತಾಯುಃ ಪುರುಷಃ ಶತೇಂದ್ರಿಯಃ ಶತೇಂದ್ರಿಯಃ ಪುರುಷ ಶತಾಯುಃ ಶತಾಯುಃ ಪುರುಷಃ ಶತೇಂದ್ರಿಯಃ ಶತಾಯುರಿತಿ ಶತ ಆಯುಃ ಪುರುಷಃ ಶತೇಂದ್ರಿಯಃ ಶತೇಂದ್ರಿಯಃ ಪುರುಷಃ ಪುರುಷಃ ಶತೇಂದ್ರಿಯ ಆಯುಷ್ಯಾಯುಷಿ ಶತೇಂದ್ರಿಯಃ ಪುರುಷಃ ಪುರುಷಃ ಶತೇಂದ್ರಿಯ ಆಯುಷಿ ಶತೇಂದ್ರಿಯ ಆಯುಷ್ಯಾಯುಷಿ ಶತೇಂದ್ರಿಯಃ ಶತೇಂದ್ರಿಯ ಆಯುಷ್ಯೇವೈವಾಯುಷಿ ಶತೇಂದ್ರಿಯ ಶತೇಂದ್ರಿಯ ಆಯುಷ್ಯೇವ ಶತೇಂದ್ರಿಯ ಇತಿ ಶತ ಇಂದ್ರಿಯಃ ಆಯುಷ್ಯೇವೈವಾಯುಷ್ಯಾಯುಷ್ಯೇವೇಂದ್ರಿಯ ಇಂದ್ರಿಯ ಏವಾಯುಷ್ಯಾಯುಷೇವೇಂದ್ರಿಯೇ ಏವೇಂದ್ರಿಯ ಇಂದ್ರಿಯ ಏವೈವೇ ಇಂದ್ರಿಯ ಪ್ರತಿ ಪ್ರತಿ ಇಂದ್ರಿಯ ಏವೈವೇಂದ್ರಿಯೇ ಪ್ರತಿ.
ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಹರಿ ಓಂ ಹರಿ ಓಂ. ಬಹುಶಃ 2025 ಏನದ, ಇದು ನಮಗೆಲ್ಲರಿಗೂ ಬಹಳ ಸಂಭ್ರಮವನ್ನು ತಂದಿರತಕ್ಕಂತಹ ವರ್ಷ ಇದು, ಖುಷಿ ಅದು. ರಾಷ್ಟ್ರ ಮಟ್ಟದೊಳಗಾಗಲಿ, ರಾಜ್ಯ ಮಟ್ಟದೊಳಗಾಗಲಿ, ನಮ್ಮ ಜಿಲ್ಲಾ ಮಟ್ಟದೊಳಗಾಗಲಿ ನಮ್ಮವರಿಗೆ ಹೆಚ್ಚು ಪ್ರಶಸ್ತಿ ಬಂದದ್ದು ಬಹಳ ಆನಂದ ತಂದುಕೊಟ್ಟದು. ಒಂದು ಈ ಭಾಗದೊಳಗೆ ನೋಡಿದಾಗ ವೈದ್ಯಕೀಯ ಕ್ಷೇತ್ರದೊಳಗೆ ನಮ್ಮ ಡಾಕ್ಟರ್ PB Kallapura ಅವರಿಗೆ ಈ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದು, ಧೀಮಂತ ಪ್ರಶಸ್ತಿ ಬಂದದ್ದೇನದ ನಮಗೆ ಎಲ್ಲರಿಗೂ ಬಹಳ ಸಂತೋಷ ಅಂದ್ರೆ ಬಹಳ ಸಂತೋಷ ತಂದುಕೊಟ್ಟದು. ಇನ್ನು ಎರಡನೆಯದಾಗಿ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನಮ್ಮ ಹಿರಿಯ ನಟರಾದ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು ಬಹಳ ವರ್ಷದ ಮೇಲೆ ಗುರುತಿಸಿ ಕೊಟ್ಟದ್ದು ಬಹಳ ಸಂತೋಷದಾಯಕವಾಗಿರ್ತಕ್ಕಂತಹ ಸಂಗತಿ ಇದೆ. ಅದೇ ರೀತಿಯಾಗಿ ನಮ್ಮ ಕಲ್ಲಾಪುರವ್ರಿಗೂ ಬಂದದ್ದು ನಮಗೆ ಬಹಳ ಸಂತೋಷ. ಇದೀಗ ನಮ್ಮ ಅರ್ಚಕರು ಪರಿಚಯವನ್ನ ಹೇಳಿದರು. ಕಲ್ಲಾಪುರ ಅವ್ರದ್ದು ಒಂದು ಏನು ಹೇಳಬೇಕು ಅಂತಂದ್ರೆ, ಪ್ರಾಯಶಃ ಒಂದು ನಾಲ್ಕು ಜನರೇಷನ್ ನಮ್ಮದು ನೋಡಿದ ಡಾಕ್ಟರ್ ಅವರು. ನಮ್ಮ ಈ ಕಡೆ ಅಜ್ಜ ಅಜ್ಜಿ, ಆ ಕಡೆ ಅಜ್ಜ ಅಜ್ಜಿ, ಅವ್ರನ್ನೂ ಅವರು ನೋಡ್ಯಾರ. ನಮ್ಮ ಅಪ್ಪ ಅಮ್ಮ, ನನ್ನ ಹೆಂಡತಿ ಅಪ್ಪ ಅಮ್ಮ, ಅವ್ರನ್ನೂ ಅವರು ನೋಡ್ಯಾರ. ನನ್ನೂ ಸಣ್ಣ ಇದ್ದಾಗಿಂದ ನೋಡ್ಯಾರ, ಮತ್ತು ನನ್ನ ಹೆಂಡತಿನೂ ಸಣ್ಣಕ್ಕಿದ್ದಾಗಿಂದ ನೋಡ್ಯಾರ. ನನ್ನೂ ಈಗೂ ನೋಡ್ಲಿಕತ್ತಾರ, ನನ್ನ ಹೆಂಡತಿನೂ ನೋಡ್ಲಿಕತ್ತಾರ. ಅಷ್ಟೇ ಅಲ್ಲ, ನಮ್ಮ ಮಕ್ಕಳನ್ನೂ ನೋಡ್ಲಿಕತ್ತಾರ. ಈ ರೀತಿಯಾಗಿ ಅವ್ರು ಏನ್ ಮಾಡ್ಲಿಕತ್ತಾರ ಅಂದ್ರೆ, ಒಂದು ಸಾಧಾರಣ ನಾಲ್ಕು ಜನರೇಷನ್ ನೋಡೋದೊಂದು ಭಾಗ್ಯ ಅಂದ್ರೆ ಅದು ಸಾಮಾನ್ಯ ಸಿಗಂಗಿಲ್ಲ. ಬಹಳ ಅಂದ್ರೆ ಒಂದ್ ಜನರೇಷನ್ ಸಿಗ್ಬೋದು, ಎರಡು ಜನರೇಷನ್ ಸಿಗ್ಬೋದು. ಎಷ್ಟರ ತನಕ ಇವ್ರ ಬಗ್ಗೆ ಅಭಿಮಾನವನ್ನು ಹೊಂದಿದವರು, ವಿಶ್ವಾಸವನ್ನು ಹೊಂದಿದವರು ಇದ್ದಾರ ಅಂದ್ರೆ, ನನ್ನ ಮೊದಲು ಮಾಡ್ಕೊಂಡು ಹೇಳ್ತೇನೆ, ಡಾಕ್ಟರ್ಗೆ ಇವತ್ತು ವಯೋಸಹಜದಿಂದ ಕಿವಿ ಕೇಳಿಸೋದು ಸ್ವಲ್ಪ ಕಡಿಮೆ ಆಗಿದ್ದರೂ ಕೂಡ ಚೀಟಿ ಒಳಗ ಬರೆದು ಕೊಟ್ಟ ಹಿಂಗಾಗೈತೆ ನಮಗ ಅಂತ ಹೇಳಿದ್ರೆ ಸಾಕು, ಅವ್ರು ಅದಕ್ಕೆ ಔಷಧಿಯನ್ನ ಅವ್ರು ಕೊಟ್ಟಾಗಲೇ ಸಮಾಧಾನ ಆಗ್ತದೆ. ಅಷ್ಟರ ಮಟ್ಟಿಗೆ
ಅದಕ್ಕೆ ಅವರ ವಿಟ್ನೆಸ್.
ಅದಕ್ಕೆ ಅಷ್ಟು ವಿಶ್ವಾಸ. ಮತ್ತು ನಾ 50 ವರ್ಷ ಬರೋಬ್ಬರಿ, ನನಗೀಗ 50 ವರ್ಷ, ನಾ ಅವ್ರನ್ನ 50 ವರ್ಷದಿಂದ ನೋಡ್ಲಿಕತ್ತೇನೆ. ಅವ್ರು ಹೊಸ ಯಲ್ಲಾಪುರದೊಳಗೆ ವೆಂಕಟೇಶ್ವರ ಗುಡಿ ಅಟ್ಟದ ಮೇಲಿಂದ ದವಾಖಾನೆ ಏನದ, ಅಲ್ಲಿಯೂ ಅವ್ರದ್ದು ಸಿಕ್ಕಾಪಟ್ಟಿ ಪೇಷಂಟ್ಗಳು, ಅಲ್ಲಿದೂ ಅವ್ರದ್ದು ಕ್ರೌಡ್ ಹೆಂಗಿತ್ತು ಅನ್ನೋದು ಗೊತ್ತದ. ಅದಾದ್ಮೇಲೆ ಮುಂದೆ ಹೊಸಪುರ ಕ್ರಾಸಿಗೆ ಬಂದ್ರು, ಅಲ್ಲೂ ಅವ್ರನ್ನ ಯಾರೂ ಬಿಟ್ಕೊಟ್ಟಿಲ್ಲ. ಮಾಮಟ್ಟಿ ಒಳಗೆ ಸ್ವಂತ ಮನಿ ಇಲ್ಲೇ ತಳಗ ದವಾಖಾನೆ ಇತ್ತು, ಅವಾಗಲೂ ಕೂಡ ಯಾರೂ ಬಿಟ್ಟುಕೊಟ್ಟಿಲ್ಲ. ಅವಾಗಿಂದ ಅಂದ್ರೆ ಅವ್ರ ಸರ್ವಿಸ್ 60 ವರ್ಷ, ಆ ವಿಷಯ ಇರಲಿ, ನಾನು ನೋಡಿದ್ದ 50 ವರ್ಷದ ಒಂದು ಅನುಭವದೊಳಗ ಒಬ್ಬ ನೈಜ ವೈದ್ಯರು ಅಂದ್ರೆ ಎರಡೇ ಮಾತಿಲ್ಲ, ಇಲ್ಲವೇ ಇಲ್ಲ. ಅಷ್ಟು ನಿಜವಾಗಿಯೂ ಪೇಷಂಟ್ಗಳ ಬಗ್ಗೆ ಕಾಳಜಿ, ಹೆಂಗ ಕಾಳಜಿ, ಅವರು ಟ್ರೀಟ್ಮೆಂಟ್ ಕೊಡೋ ಪದ್ಧತಿ ಹೆಂಗ, ನನಗೆ ಬಹಳ ಹಿಡಿಸಿದ್ ಹೆಂಗ ಅಂದ್ರೆ, ಏನೋ ಒಂದು ಆಗ್ಯದ ಅಂತ ಅವ್ರ ಕಡೆಗೆ ಹೋದ್ರೆ, "ಇಷ್ಟ ಅದಲ್ಲ ಮೊದಲು ಮಾತದ, ಇಷ್ಟ ಅದಲ್ಲ, ಏ ಅವ್ರು ಸ್ವಲ್ಪ ತಗೋ, ಒಂದು ಸಣ್ಣ ಒಂದು ಬಿಳೆ ಗುಳಿಗೆ, ಹಳದಿ ಗುಳಿಗೆ ಇಂಥವು ಅಂತಿದ್ವಿ ನಾವು. <laughs> ಹಿಂಗೆ ಗುಳಿಗೆ ಕೊಡೋರು. ಅಂದ್ರೆ ಹೈ ಡೋಸ್ ಕೊಡಂಗಿಲ್ಲ. ನನ್ನ ಅಭಿಪ್ರಾಯ, ಹೈ ಡೋಸ್ ಕೊಟ್ಟು ಲಘು ಕಡಿಮೆ ಮಾಡಿ ಈ ಉದ್ದೇಶ ಅಲ್ಲ, ಆರೋಗ್ಯ ಸರಿ ಉಳಿಬೇಕು, ಅದಕ್ಕೆ ಸಣ್ಣದು ಕೊಟ್ಟು ನೋಡೋದು. ಮನುಷ್ಯನೊಳಗ ಈ ರೋಗ ನಿರೋಧಕ ಶಕ್ತಿ ಸ್ವಾಭಾವಿಕವಾಗಿ ಇರ್ತದ, ಅದೇನು ಸ್ವಾಭಾವಿಕವಾಗಿ ಇರ್ತದೋ ಅದರಿಂದಲೇ ಕಡಿಮೆ ಆಗಲಿ ಅನ್ನುವಂತಹ ಒಂದು ನೈಜ ಕಳಕಳಿ ಅದು. ಅದು ಅವರೊಳಗೆ ಕಾಣ್ತಿತ್ತು. ಅಕಸ್ಮಾತ್ ಅದಕ್ಕೆ ಕಡಿಮೆ ಆಗ್ಲಿಲ್ಲ ಅಂದ್ರೆ ಇನ್ನೊಂದು 2 ದಿವಸ ತಗೊಂಡು ನೋಡೋದನ್ನ ಅನ್ನೋರು. ಅದಕ್ಕೂ ಕಡಿಮೆ ಆಗ್ಲಿಲ್ಲ ಅಂದಾಗ ಸ್ವಲ್ಪ ಹೈ ಡೋಸ್ ಕೊಡೋರು. ಅದಕ್ಕೂ ಕಡಿಮೆ ಆಗ್ಲಿಲ್ಲ ಅಂದಾಗ ಈ ಎಕ್ಸ್ರೇ, ಸ್ಕ್ಯಾನಿಂಗು, ಅವು ಇವಕ್ಕೆ ಹೋಗ್ತಕ್ಕಂತಹ ಒಬ್ಬ ನೈಜ ವೈದ್ಯರು ಅಂದ್ರೆ ನಮ್ಮ ಡಾಕ್ಟರ್ ಪಿ.ಬಿ. ಕಲ್ಲಾಪುರ ಅವರು.
ಇವತ್ತೇನು ಮಾಡ್ತೀವಿ ಅಂದ್ರೆ ನೆಗಡಿ ಅಂದ್ಕೋ ಸ್ಕ್ಯಾನಿಂಗ್ ಅಂತಾರೆ, ಇದನ್ನ ಅಂತಾರೆ, ಏನು ಭಾಳ ಅದನ್ನ ನೋಡ್ತೀವಿ. ಅಂದ್ರೆ ಎಲ್ಲರೂ ಆ ಲೆಕ್ಕದೊಳಗೆ ಇರ್ತಾರೆ ಅನ್ನೋ ಅಭಿಪ್ರಾಯ ನಂದಲ್ಲ, ಆದ್ರೆ ಬೆರಳೆಣಿಕೆ ಎಷ್ಟು ಜನರು ಮಾತ್ರ ಇಂಥವ್ರು ಇದ್ದಾರೆ ಪ್ರಾಮಾಣಿಕತೆಯಿಂದ ಕೊಡೋದು. ಕಂಚಿಯವರು ಮಕ್ಕಳು ಬೇರೆ ಫಾರಿನ್ದೊಳಗಿದ್ದಾರೆ, ಯಾವುದೋ ದೇಶದೊಳಗಿದ್ದಾರೆ, ಅವರು ಮೊಮ್ಮಗ ಏನೋ ತೊಂದರೆ ಆದಾಗ ಅಲ್ಲಿ ಟ್ರೀಟ್ಮೆಂಟ್ ಹೆಂಗಿತ್ತು ಅಂತ ಹೇಳ್ತಿರ್ತಾರೆ ಅವರು. ಅಂದ್ರೆ ಅಲ್ಲಿ ಫಾರಿನ್ ಡಾಕ್ಟರ್ಸ್ ಹೆಂಗೆ ಹೇಳ್ತಾರಂದ್ರೆ, ರೋಗ ನಿರೋಧಕ ಶಕ್ತಿ ಸಾಮಾನ್ಯ ಇರ್ತದೆ, ಈ ಡಿಸೆಂಟ್ರಿ ಹತ್ತಿದ್ರೆ ಇದನ್ನ ಮಾಡಿದ್ರೆ ಅದಕ್ಕೆಲ್ಲ ಭಾಳ ತಲೆ ಕೆಡಿಸಬೇಡ್ರಿ ಅಂತ ಅವ್ರು ಟ್ರೀಟ್ಮೆಂಟ್ ಕೊಡೋದಿಲ್ಲ ಅಲ್ಲಿ ಡಾಕ್ಟರ್ಸು, ಬರೀ ಸಲಹೆ ಕೊಟ್ಟು ಕಳಿಸ್ತಾರ ಅಂತ ಹೆಂಗೆ ಹೇಳಿದಾರಲ್ಲ. ಅಂದ್ರೆ ಅಲ್ಲೇ ಆದದ, ಇಲ್ಲಿ ಸ್ಕ್ಯಾಮ್ ಬಹಳ ಅದ. ಬಟ್ ನಮ್ಮ ಪಿ.ಬಿ. ಕಲ್ಲಾಪುರ ಇದಕ್ಕೆ ಹೊರತುಪಡಿಸಿದ್ದಾರೆ.
ಅಪ್ ಟು 10 ಡೇಸ್ ಏನು, ಅಪ್ ಟು 10 ಡೇಸ್ ಏನು ಟ್ರೀಟ್ಮೆಂಟೇ ಇಲ್ಲ.
ಅಂದ್ರೆ ಪೇಷಂಟ್ಗಳನ್ನ ಟ್ರೀಟ್ಮೆಂಟೇ ಇಲ್ಲ ನೋಡ್ರಿ. ಅವ್ರದ್ದು ಆ ದೇಶದೊಳಗೆ ಹೆಂಗೆ ನಡೆದದ ಅನ್ನೋದನ್ನ ಹೇಳ್ತಿದ್ರು ಅವ್ರು.
ಅಮೇರಿಕಾದ ಬರ್ತಿತ್ತು.
ಅಂದ್ರೆ ಅದು ನಮ್ಮ ಕಲ್ಲಾಪುರ ಡಾಕ್ಟರಲ್ಲಿ ನಾವು ನೋಡ್ತಿದ್ವಿ. ಇನ್ನು ಧಾರ್ಮಿಕ ಕ್ಷೇತ್ರದೊಳಗೆ ಅವ್ರದ್ದು ಎಷ್ಟು ಕೊಡುಗೆ ಅದ ಅಂದ್ರೆ, ಎಷ್ಟೋ ಬಡ ಬ್ರಾಹ್ಮಣರಿಗೆ ವಟುಗಳಿಗೆ ಉಪನಯನವನ್ನು ಮಾಡಿಸ್ಯಾರ ಅವ್ರು. ಸ್ವತಃ ಥಾಲಿ ಸೌಟು ಬುಟ್ಟಿ ಕೊಟ್ಟು, ಪೌರೋಹಿತ್ಯದ ಖರ್ಚು ಕೊಟ್ಟು, ಅವ್ರ ತಾಯಿ ತಂದೆ ಮಕ್ಕಳು ಇಂಥವ್ರು ಏನು ಬರ್ತಾರ ಅವ್ರದ್ದೆಲ್ಲ, ಇವನ್ ಕೆಲವ್ರಿಗೆ ಆಗದೆ ಇದ್ದವ್ರ ಮನ್ಯಾಗ ದೇವ್ರ ಊಟ ಸಹಿತ ತಮ್ಮ ಖರ್ಚಿನಿಂದ ಮಾಡಿಸಿ ಎಷ್ಟೋ ಒಟುಗಳಿಗೆ ಉಪನಯನ ಸಂಸ್ಕಾರವನ್ನು ಕೊಟ್ಟವರಿದ್ದಾರೆ ಡಾಕ್ಟರು. ನಮ್ಮ ಸ್ವಾಮಿಗಳ ಮೇಲೆ ಅತ್ಯಂತ ಭಕ್ತಿ ವಿಶ್ವಾಸ ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಅವ್ರಿಗೂ ನಾ ಹೇಳಿದ ಮೇಲೆ ಈಗ ಅವ್ರಿಗೆ ಬೇಕಾದ ಸರಿ ಮಾತಾಡ್ಯಾರ, ನಾ ಹೇಳಿದ ಮೇಲೆ ಇನ್ನೊಮ್ಮೆ ನೆನಪಾಗ್ಬೋದು. ನಮ್ಮ ಪರಮ ಪೂಜ್ಯರಾದ ಪ್ರಾತಸ್ಮರಣೀಯರಾದ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಇಲ್ಲಿಂದ ಕೊರಳಳ್ಳಿಗೆ ಹೋಗಿ, ಕೊರಳಳ್ಳಿಯಿಂದ ಶಿವಮೊಗ್ಗಕ್ಕೆ ಹೋಗಿ ವೃಂದಾವನ ಪ್ರವೇಶ ಮಾಡಿದರು ಅಂತ ನೋಡ್ತೀವಿ. ಆಗ ಧಾರವಾಡಕ್ಕೆ ಬಂದಾಗ ಎಲ್ಲಿದ್ದಾರೆ ಡಾಕ್ಟರ್ ಕರಿ ಅವ್ರನ್ನ ಅಂತ ಹೇಳಿ ಅವರು ಏಕವಚನೆ ಮಾತಾಡ್ತಿದ್ರು, ನಾ ಮಾತಾಡಬಾರ್ದು ಅಂತ ಏಕವಚನೆ ಅಲ್ಲಿ ಅಷ್ಟೇ. ಅವರು ಎಲ್ಲಿದ್ದಾರೆ ಕರಿ ಅವ್ರನ್ನ ಅಂತ ಕರೆದು ಇವ್ರು ಕೂಡ ಭೇಟಿಯಾಗಿ ಮಾತಾಡಿ ಆಮೇಲೆ ಹೋಗ್ಯಾರ ಅವ್ರು. ಅಂದ್ರೆ ತಾವು ಇನ್ನು ಬೃಂದಾವನ ಪ್ರವೇಶ ಮಾಡ್ತೀವಿ ಅನ್ನೋದು ಗೊತ್ತದ ಅವರಿಗೆ. ಆ ಭೇಟಿಯನ್ನು ಇವರಿಗೆ ಮಾಡಿ ಹೋಗಿರ್ತಕ್ಕಂಥವ್ರು ನಮ್ಮ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು. ಆಮೇಲೆ ಬೇಕಾದಷ್ಟು ವೈದ್ಯಕೀಯ ಕ್ಯಾಂಪ್ಗಳನ್ನು ಮಾಡ್ಯಾರ. ಪ್ರಾಯಶಃ ಒಬ್ಬ ಬ್ರಾಹ್ಮಣನಿಗೆ ಏನಾದರೂ ಕಷ್ಟದ ಅಂದ್ರೆ ಯಾವತ್ತಾವತ್ತೂ ಅವರು ದುಡ್ಡಿನ ಇದ್ರ ತನ ತೋರಿಸ್ಲಿಲ್ಲ. ಅದ್ರೊಳಗೆ ನಾವು ಒಬ್ರು. ಅಂದ್ರೆ ದುಡ್ಡಿಗಾಗಿ ನಿಂತ ವೈದ್ಯರಲ್ಲ, ಮೊದಲು ಪೇಷಂಟ್ ಆರಾಮಾಗಲಿ ಅಂತಕ್ಕಂತಹ ಒಂದು ಕಾಳಜಿ ಏನದ ಅದು ನಾವು ಅವರಲ್ಲಿ ಕಾಣ್ತೇವೆ. ಅಂತಹ ಒಬ್ಬ ಡಾಕ್ಟರಿಗೆ ನಮಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದೇನದ ಬಹಳ ಸಂತೋಷ ತಂದು ಕೊಟ್ಟದ. ನಮ್ಮ ಸರ್ಕಾರದ ಮೇಲೆ ನಮಗೆ ಇನ್ನಷ್ಟು ವಿಶ್ವಾಸ ಬರುವಂಗಾತು. ಬಹಳ ವರ್ಷಗಳಿಂದ ಬರಬೇಕಾಗಿತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ, ಅದು ಈ ವರ್ಷ ಬಂತು, ನಮಗದು ಸಂತೋಷದ ವಿಷಯ ಅದು. ಅದೇ ರೀತಿಯಾಗಿ ನಮ್ಮ ಕಲ್ಲಾಪುರ ಡಾಕ್ಟರಿಗೂ ಬಹಳ ವರ್ಷದ ಹಿಂದೆ ಬರಬೇಕಾಗಿತ್ತು. ಇದೇನು ಈಗ 7-8 ವರ್ಷಗಳ ಹಿಂದೆ ಪ್ರಾರಂಭ ಆಯಿತು ಏನಂದ್ರೆ ಅದು ಫಸ್ಟ್ ಲಿಸ್ಟ್ ಒಳಗೆ ಅವ್ರ ಹೆಸರು ಇರಬೇಕಾಗಿತ್ತು. ಇರಲಿ, ಈಗ ಬಂದಲ್ಲ ಅಂದ್ರೆ 2025 ಭಾಳ ಚಲೋ ಅದ ಅಂತ ಅನ್ಕೊಳ್ಳೋಣ. ನಮ್ಮ ಅರ್ಚಕರು ಹೇಳಿದಂತೆ ಇವರಿಗೆ ಕರ್ನಾಟಕದ ಮೇನ್ ಅದೇನು ಕರ್ನಾಟಕ ಸರ್ಕಾರ ಏನದ ಅದರಿಂದ ಬರ್ತಕ್ಕಂತಹ ಪ್ರಶಸ್ತಿಯು ಬರಲಿ ಅಂತ ಈ ಸಂದರ್ಭದಲ್ಲಿ ನಾವು ಆಶ್ವಾಸನೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾ, ನಾವೆಲ್ಲರೂ ಸೇರಿ ಸರ್ಕಾರಕ್ಕೊಂದು ಪತ್ರವನ್ನು ಕೂಡ ಬರೆಯುವ ಪ್ರಯತ್ನವನ್ನು ಮಾಡಿ ಅದಕ್ಕಾಗಿ ಏನು ಮಾಡಬೇಕು ಅದನ್ನು ಮಾಡಿ. ಇನ್ನೂ ಎಷ್ಟರ ಮಟ್ಟಿಗೆ ಅಂದ್ರೆ ನಾನು ಕೊಡುವ ಏಕಾಂತದೊಳಗೆ ಮಾತಾಡಿದ್ವೇನು ಅಂದ್ರೆ, ಕರ್ನಾಟಕ ಯೂನಿವರ್ಸಿಟಿ ಒಳಗೆ ಕೆಲವು ಬ್ರ್ಯಾಂಚ್ಗಳು ಹೆಂಗೆ ಹುಟ್ಟಬೇಕು, ಅದಕ್ಕೆ ನಾ ಏನೇನು ಹಿಂದೆ ನಿಂತು ಬೌದ್ಧಿಕವಾಗಿ ನಾನು ಮಾಡ್ಲಿಕ್ಕೆ ಸಿದ್ಧಿದ್ದೀನಿ, ನೀವು ಹೆಂಗೆ ಮಾಡ್ತೀರಿ ಅಂತ ಬಂದಾಗೊಮ್ಮೆ ಆ ವಿಷಯದ ಬಗ್ಗೆ ಮಾತಾಡ್ತಾರೆ ಪಾಪ ಅವ್ರು. ಅಂದ್ರೆ ಎಷ್ಟು ಧಾರ್ಮಿಕವಾದ ಅವರ ಕಳಕಳಿ. ಅಕಸ್ಮಾತ್ ಏನೋ ಒಂದು ಯಾವುದೋ ವಿಷಯಕ್ಕೆ ಅವ್ರ ಕಡೆಗೆ ಬಂದಿರ್ತೀನಿ, ಟ್ರೀಟ್ಮೆಂಟು ತೊಗೊಂಡಿರ್ತೇನೆ, ಆಮೇಲೆ ಅವ್ರು ಹೆಂಗದ ಹೇಳ, 3 ದಿವಸ ಬಿಟ್ಟು ಬಂದು ಹೇಳ ಅಂತಾರೆ. 3 ದಿವಸ ಬಿಟ್ಟು ಬಂದಾಗ ಅವ್ರಿಗೆ ನಂಗೇನೋ ಬರ್ಲಿಕ್ಕಾಗಿಲ್ಲ, ಹೋಗ್ಲಿಕ್ಕಾಗಿದ್ದಿಲ್ಲ ಅಂದ್ರೆ ಫೋನ್ ಮಾಡ್ತಾರೆ, ಏ ಹೆಂಗಿದೀಯೋ, ಮತ್ತು ಆರಾಮದ ಇಲ್ಲ, ಅದ ಗುಳಿಗೆ ತೊಗೊಳಿಕತ್ತಿ ಇಲ್ಲ ಎಲ್ಲ, ಮತ್ತು ಇಷ್ಟು ಬಿಡ್ರಿ ನೀವು ಮುಂದೊಂದು 2 ತಿಂಗಳು ಬಿಟ್ಟು ಬರ್ರಿ, ನೀವು ಬಂದಾಗ ಅದು ಹೆಂಗದ, ಕರೆಕ್ಟ್ ನಡ್ದದ ಎಲ್ಲ, ನಂದು ಯಾರು ತೊಂದರೆ ಇರ್ತದಲ್ಲ ಆ ತೊಂದರೆ ನಂದೊಬ್ಬಂದಲ್ಲ, ನಮ್ಮ ಫ್ಯಾಮಿಲಿದು, ನಮ್ಮ ಅಪ್ಪ ಅಮ್ಮಂದು ಎಲ್ಲಾನು ನೆನಪಿಟ್ಕೊಂಡು ಕೇಳ್ತಾರ ಅಂತಂದ್ರೆ ಅದೆಷ್ಟು ಪ್ರೀತಿಸಿ ಆ ಕೆಲಸವನ್ನು ಮಾಡ್ತಾರ ಅವರು ಅಂತ ಗೊತ್ತಾಗ್ತದೆ. ಯಾಕಂದ್ರೆ ಇಂಥದ್ದ ಗುಳಿಗೆ ಕೊಟ್ಟಿದ್ದೆ, ಇದ ರೋಗ ಕೊಟ್ಟಿದ್ದೆ, ಈ ವಯಸ್ಸಿನೊಳಗೆ ಇಡೀ ಫ್ಯಾಮಿಲಿದು ಯಾರ್ಯಾರಿಗೆ ಏನೇನು ಕೊಟ್ಟದ್ದು ಅನ್ನೋದನ್ನ ನೆನಪಿಟ್ಟುಕೊಂಡು ಅದನ್ನು ಕೇಳ್ತಾರೆ 2-3 ತಿಂಗಳು ಬಿಟ್ಟು ಅಂದ್ರೆ ಅದು ನಿಜವಾಗಿಯೂ ಅವರು ಮನಃಪೂರ್ವಕ ವೃತ್ತಿಯನ್ನು ಮಾಡೋರ ಲಕ್ಷಣ ಇವು. ಇವು ಹಾಕಿ ತೋರಿಕೆ ಮಾಡೋದಿರ್ತದಲ್ಲ, ಅವು ಆಟಾಚಾರಕ್ಕೆ ಇರ್ತಾವ. ಅವ್ರು ಇನ್ನೊಬ್ರು ಇನ್ನೊಮ್ಮೆ ಹೋದಾಗ ನೀ ಯಾರು, ನಿಮಗೆ ಕೊಟ್ಟಿದ್ನ್ಯಾ ಇದನ್ನು ಚೀಟಿ ತೊಗೊಂಬರ್ಬೇಕ್ರಿ ಅಂತಾರೆ. ಇವ್ರ ಕಡೆಗೆ ಇವ್ರು ಏನು ಬರೆದು ಕೊಟ್ರೆ ಚೀಟಿ ಒಯ್ಯಂಗಿಲ್ಲೇ ಇಲ್ಲ, ಇವರೇ ಹೇಳ್ಬಿಡ್ತಾರೆ. ಅಂತಹ ಒಬ್ಬ ದೊಡ್ಡ ವೈದ್ಯರಿಗೆ ನಿಜವಾಗ್ಲೂ ನಮಗೆ ಬಹಳ ಅವ್ರನ್ನ ಕಂಡ್ರೆ ಪ್ರೀತಿನೂ ಬಹಳ, ಭಕ್ತಿನೂ ಬಹಳ, ವಿಶ್ವಾಸವೂ ಬಹಳ. ಯಾಕಂದ್ರೆ ನಿಜವಾದ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಯಾವತ್ತೂ ಕೂಡ ಬಿಲ್ ಹಚ್ಚಿ ಸ್ಟಾಕ್ ನೋಡು ಅಂತ ಇಲ್ಲವೇ ಇಲ್ಲ. ನಾ ತಪ್ಪು ಮಾಡಿದ್ರೆ ಅಕಸ್ಮಾತ್ ಏನೋ ಒಂದು ಮಿಸ್ಟೇಕ್ ಮಾಡಿಕೊಂಡು ನಾವು ಒಂದೇನೋ ಗುಳಿಗೆ ತೊಗೊಂಡ್ಬಿಟ್ರೆ ಬ್ಯಾಬಡಿ ಮತ್ತೇನು ಡಾಕ್ಟರ್ ಕಡೆ ಹೋಗೋದು, ನಾವು ಇಂಥವು ಆವಾಗ ಆದಾಗ ಈ ಗುಳಿಗೆ ಕೊಟ್ಟಿದ್ರಲ್ಲ, ಈ ಗುಳಿಗೆ ತೊಗೊಂಡ್ಬಿಟ್ರೆ ಆತು ತೊಗೊಂಡು ಆಮೇಲೆ ಮತ್ತೆ ಸಮಾಧಾನ ಆಗೋದಿಲ್ಲ. ಇವ್ರ ಕಡೆ ಬಂದು ಡಾಕ್ಟರ್ ಈ ಗುಳಿಗೆ ತೊಗೊಂಡಿದ್ದೀರಿ ಅಂತ ಅವ್ರ ಸತ್ಯ ಹೇಳ್ಬಿಡುದ. ಹೇಳಿದಾಗ ಏನು ದೊಡ್ಡ ಡಾಕ್ಟರ್ ಆಗ್ತೇನೆ ನೀ ಪಂಡಿತಿದ್ದಿ, ಪಾಠ ಪ್ರವಚನ ಮಾಡೋದನ್ನ, ಈ ಮನ್ ಕರ್ಬಾರ್ ಮಾಡಬೇಡದನ್ನ ಅಂತ ಬೈತಾರ. ಮತ್ತೆ ಅದನ್ನು ಹಂಗೆ ಹೇಳಲಿಕ್ಕೆ ಅಂದ್ರೆ ಅವರು ಪ್ರಾಮಾಣಿಕ, ಅಂದ್ರೆ ಪೇಷಂಟ್ಗಳ ಬಗ್ಗೆ ಒಂದು ಕಾಳಜಿ ಏನದ ಅದು ಅವರಿಂದ ನಮಗೆ ಗೊತ್ತಾಗ್ತದೆ. ಅಂಥವ್ರಿಗೆ ಮತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರು ಇವರನ್ನು ಆರಿಸಿಕೊಂಡು ಕರ್ನಾಟಕ ರಾಜ್ಯೋತ್ಸವದ ದಿನದಂದು ಈ ಪ್ರಶಸ್ತಿಯನ್ನು ಕೊಟ್ಟದ್ದು ನಮಗೆಲ್ಲರಿಗೂ ನಿಜವಾಗ್ಲೂ ಬಹಳ ಸಂತೋಷ. ಅವರ ಸರ್ವೀಸು ಹೀಗೆ ಇನ್ನೂ 60 ವರ್ಷ ಆತು, 60 ವರ್ಷ ಆತು. 60 ವರ್ಷಗಳ ಈ ಸರ್ವೀಸ್ ಒಳಗೆ ಇವತ್ತಿಗೂ ಹಂಗೆ. ಮತ್ತು ಈಗ ನಮ್ದು ಹೆಂಗೆ ಫ್ಯಾಮಿಲಿ ಅದ ಅಂದ್ರೆ ನಾವು ನಮ್ಮ 4 ಜನ್ರೇಷನ್ದ ಫ್ಯಾಮಿಲಿ ಅಂತ ನಾ ಏನು ಹೇಳಿದೆ, ನಮ್ದು ಒಂದೇ ಫ್ಯಾಮಿಲಿ ಅಂತ ತಿಳ್ಕೊಬೇಡ್ರಿ. ಹಿಂಗೆ ನಾಲ್ಕು ನಾಲ್ಕು ಐದೈದು ಜನ್ರೇಷನ್ನದ್ದು 60-70 ಫ್ಯಾಮಿಲಿ ಇವತ್ತಿಗೂ ಅವ್ರ ಕಡೆಗೆ ಟಚ್ನೊಳಗಿದ್ದು ಅವ್ರ ಕಡೆಯಿಂದ ಟ್ರೀಟ್ಮೆಂಟ್ ತಗೋತಾರೆ. ಅಂದ್ರೆ ಅಂತಹ ನಮ್ಮ ಡಾಕ್ಟರ್ ಬಹಳ, ಅಂದ್ರೆ ಈಗ ಹೇಳಬೇಕು ಅಂದ್ರೆ ಬಹಳ ಸಮಯದ ಅಭಾವದಿಂದ ಇಷ್ಟೇ ಒಂದೆರಡು ಮಾತುಗಳನ್ನು ಹೇಳಿ ನಮ್ಮ ಕೃತಜ್ಞತೆಗಳನ್ನು ಈ ಮೂಲಕ ಸಮರ್ಪಣೆ ಮಾಡಿ, ಟೀಕಾಕೃತ್ಪಾದರ ಶೇಷ ವಸ್ತ್ರ ನೋಡ್ರಿ, ಅದು ಅವ್ರ ಹೆಸರಲ್ಲೇ ಉಳಿದಿತ್ತದು, ದೇವ್ರ ಹೆಂಗೆ ತೋರಿಸಿಕೊಟ್ಟಾನ ಅದನ್ನು. ಅದರ ಟೀಕಾರಾಯರ ಆಶೀರ್ವಾದ ಅವರಿಗೆ ಯಾವಾಗಲೂ ಇರಲಿ. ಜೊತೆಗೆ ಶ್ರೀಮದಾಚಾರ್ಯರ ಪರಮಾನುಗ್ರಹ, ಭಗವಾನ್ ವೇದವ್ಯಾಸ ದೇವರ ಅನುಗ್ರಹ, ಯಾವಾಗಲೂ ಅವರ ಮೇಲೆ ಇರಲಿ ಎಂಬುದಾಗಿ ಹೇಳ್ತಾ, ಧನ್ವಂತರಿ ಅಂತೂ ಅವರಿಗೆ ಒಲದ ಬಂದಿದ್ದಾನೆ. ಇನ್ನೂ 100 ವರ್ಷಗಳ ಕಾಲ ಅವರು ಹೀಗೇನೆ ದೈಹಿಕವಾಗಿ ಮಾನಸಿಕವಾಗಿ ಸುಸ್ಥಿರರಾಗಿದ್ದು, ನಾವು 0ದಿಂದ 50 ವರ್ಷಕ್ಕೆ ನಾ ಏನು ಬಂದೀನಿ, ನನ್ನ ಆರೋಗ್ಯಕ್ಕೆ ಹೆಂಗೆ ಕಾರಣೀಪುರುಷರಾಗ್ಯಾರೋ, ಇವು ಎಷ್ಟು ಸಂತೋಷ ಅದ ಅಂದ್ರೆ, ನಂದೇನು ಪ್ರಾಬ್ಲಮ್ ಅದ ಅದು ಗೊತ್ತದ ಅವರಿಗೆ, ನನ್ನ ಮಕ್ಕಳದು ಪ್ರಾಬ್ಲಮ್ ಏನದು ಗೊತ್ತದ, ನಮ್ಮ ಅವ್ವ ಅಪ್ಪಂದು ಪ್ರಾಬ್ಲಮ್ ಏನದು ಗೊತ್ತದ, ನಮ್ಮ ಅಜ್ಜ ಅಜ್ಜಿಗೂ ಏನು ಪ್ರಾಬ್ಲಮ್ ಇತ್ತು ಗೊತ್ತದ. ಅಂದ್ರೆ ಅಷ್ಟರ ಮಟ್ಟಿಗೆ ಅವರಿಗೆ ನಮ್ಮ ಫ್ಯಾಮಿಲಿ ಹಿಸ್ಟ್ರಿ ಹಿಂಗೆ ನಂದು ಒಬ್ಬಂದಲ್ಲ, ಭಾಳ ಮಂದಿದು ಏನದ ಅದು ಗೊತ್ತಿದ್ದವ್ರು ಅಂತ ಏನಿದ್ದಾರೆ. ಹೀಗೆ ಮುಂದುವರೆದು 100 ವರ್ಷಗಳ ಕಾಲ ಅವರು ನಮಗೆ ಈ ವೈದ್ಯಕೀಯ ಚಿಕಿತ್ಸೆಗಳನ್ನು ಕೊಡ್ತಕ್ಕಂತಹ ಸೇವೆಯನ್ನು ಭಗವಂತ ಅವರಿಂದ ಮಾಡಿಸಲಿ ಎಂಬುದಾಗಿ ಹೇಳ್ತಾ, ಮತ್ತು ಅವರಿಷ್ಟು ಸಾಧನೆ ಮಾಡ್ಬೇಕಾದ್ರೆ ಮಾಮಿದು ಕಾಂಟ್ರಿಬ್ಯೂಷನ್ ಭಾಳ ಅದ. ಭಾಳ ಧಾರ್ಮಿಕರಿದ್ದಾರೆ ಮಾಮಿ ಅವರು. ಮಡಿ ಮೈಲಿಗೆ ಭಾಳ ಪಿಸಿ ಮಡಿ ಮಂದಿ ಅವರು. ಹೀಗಾಗಿ ಭಾಳ ಮಡಿ ನಮ್ಮ ನಾಗರಾಜ್ ಅವರು ಹಂಗೆ ಇರೋದು SDM ಒಳಗೆ ಇದ್ದಾರೆ ಖರೆ, ಎಲ್ಲೆಲ್ಲೆಲ್ಲೆಲ್ಲೂ ಹೊರಗಿನ ತಿನ್ನಂಗಿಲ್ಲ, ಉಣ್ಣಂಗಿಲ್ಲ ಪಾಪ. ಸೆಮಿನಾರ್ಗೆ ಅದಕ್ಕೆ ಇದಕ್ಕೆ ಬೆಂಗಳೂರಿಗೆ ಅದು ಹೋಗ್ಬೇಕಾದ ಸಂದರ್ಭ ಬಂದಾಗ ಪಾಪ ಉಪವಾಸ ಇರ್ತಾರೆ ಹೊರತು ಹಣ್ಣು ಹಾಲು ಎಳ್ನೀರು ಕುಡಿಯೋದು ಇಂಥವೇನೋ ಮಾಡ್ತಾರೆ ವಿನಃ ಎಲ್ಲೋ ಅಭಕ್ಷ ಭಕ್ಷಣಗಳನ್ನು ಮಾಡುವಂಥದ್ದೇನದ ಅದಿಲ್ಲ. ನುಗ್ಗಿಕೆರೆ ಹನುಮಪ್ಪನಂತೂ ಅಚ್ಚಿನ ಭಕ್ತರು ಪಾಪ ಇರಲಿ. ಅಂತೂ ತಾತ್ಪರ್ಯ ಏನದ ಅಂದ್ರೆ, ಇಡೀ ಫ್ಯಾಮಿಲಿ, ಅವ್ರ ಸೊಸೆಯವರಾಗಲಿ, ಮೊಮ್ಮಗಾಗಲಿ, ಮಗಳಾಗಲಿ, ಹಳೆಯ ಆಗಲಿ, ಇವರೆಲ್ಲರೂ ಕೂಡ ಬಹಳ ಧಾರ್ಮಿಕರಿದ್ದಾರೆ. ಹೀಗೆ ಆ ಧಾರ್ಮಿಕ ಪರಂಪರೆ ಮುಂದುವರಿಲಿ. ಅವರ ಸಹಕಾರದಿಂದ ಡಾಕ್ಟರ್ ಇಷ್ಟೆಲ್ಲ ಸಾಧನೆಯನ್ನ ಈಗ ಅವರೇ ಹೇಳಿದರು. ಇನ್ನೂ ಸೊಸಿ ಮೇಲೆ ಎಷ್ಟು ಪ್ರೀತಿ ಅವರಿಗೆ ಅಂದ್ರೆ, ನನಗೆ ಕೇಳ್ತಾರ ಅವ್ರು, ಏನು ತಿಂತಿ ಅಡಿಗೆ ಊಟ ಏನು ಮಾಡ್ತಿ ಅಂದ್ರೆ, ಎಸಿಡಿಟಿ ಆಗಿತ್ತು ಅಂದಾಗ ಏನು ತಿಂತಿ, ಏನು ತಿನ್ಬೇಡ, ಬಕ್ರಿ ತಿನ್ನು, ಬಕ್ರಿ ತಿಂತಿ ಇಲ್ಲ, ಮಾಡ್ತಾಳೆ ನಿನ್ನ ಹೆಂಡತಿ ಬಕ್ರಿ ಬಳ್ಳಿ ಬರ್ತದಿಲ್ಲ ಅಂತ ಕೇಳ್ತಾರ. ಕೇಳೋದಷ್ಟೇ ಅಲ್ಲ, ಇಷ್ಟನ್ನ ಕೇಳಿ ಮಾಡಲ್ಲ. ನನ್ನ ಸೊಸಿ ಬಕ್ರಿ ಬಡಿತಾಳ ನೋಡ, ಫಸ್ಟ್ ಕ್ಲಾಸ್ ಅವ್ರ ಸ್ಟೈಲ್ ಹೇಳಕತ್ತೇನೆ, ಫಸ್ಟ್ ಕ್ಲಾಸ್ ಸ್ಟೈಲ್. ಏನ್ ಬಡಿತಾಳ, ತಳ್ಳಗ ಬಡಿತಾಳ, ಮುಂಜಾನೆ ಮಾಡಿ ಹಾಕ್ಬಿಡ್ತಾಳ, ತಿಂದು ಬಿಡ್ತೇನೆ ನಾನು. ಅಷ್ಟು ಪ್ರೀತಿಯಿಂದ ತನ್ನ ಸೊಸಿ ಮಾಡಿರ್ತಕ್ಕಂಥದ್ದನ್ನು ಅಷ್ಟು ಪ್ರೀತಿಯಿಂದ ಹೇಳೋದು ಏನದ ಅವರಲ್ಲಿ ಇರ್ತಕ್ಕಂತಹ ದೊಡ್ಡ ಗುಣ. ಆರ್ಟಿಕಲ್ ಬರೆಯೋದು ನಮ್ಮ ಅರ್ಚಕರು ಹೇಳಿದರು, ನಿಜವಾಗ್ಲೂ ಭಾಳ ಚಂದ ಆರ್ಟಿಕಲ್ ಬರೀತಾರೆ. ಏನಾರ ಆರ್ಟಿಕಲ್ ಬರೆದ್ರೆ ನಂಗೆ ತೋರಿಸ್ತಾರೆ, ಬತ್ತ ಹೇಳ್ತಾರೆ, ಅದನ್ನು ಫೋನ್ ಮಾಡಿ ಹೇಳ್ತಾರೆ, ಆರ್ಟಿಕಲ್ ಬರ್ದೆ ಬಂದಿದ್ದಿಲ್ಲ, ನೋಡಿದಿಲ್ಲ, ನಿಂಗೆ ಜೆರಾಕ್ಸ್ ಕೊಡ್ತೇನೆ ಅಂತ ತಗೋ ಅಂತಾರೆ ಪಾಪ. ಅಂದ್ರೆ ಅಷ್ಟು ಕಾಳಜಿ ಪ್ರೀತಿಯನ್ನು ತೋರಿಸ್ತಕ್ಕಂತಹ ಡಾಕ್ಟರ್ಗೆ ನಾವೆಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರೂ ಕೂಡ ಕಡಿಮೆ. ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಷ್ಟೇ ನನಗೆ ಸಂತೋಷದ ಗಳಿಗೆ ಯಾವುದಿಲ್ಲ. ನಮ್ಮ ಮಂದಿ ಎಲ್ಲರೂ ಬಂದ ಮಾಡಿ ನಾವೇನೋ ಪ್ರಯತ್ನ ಮಾಡೇವಿ, ಏನೋ ನಾವು ಉದ್ಯೋಗದಾಗ ಆಯ್ತು, ಬೇರೆ ಬೇರೆ ಮಾಡೇವಿ. ಆದರೆ ಅದು ನೀವು ಗೌರವಿಸ್ಲಿಕ್ಕೆ ಹತ್ತೀರಿ, ದೊಡ್ಡ ಮಾತು. ಈ ಗೌರ್ಮೆಂಟ್ನವರು ಮಾಡ್ಯಾರ, ಅದು ಇರಲಿ, ಇದು ಇದೆಲ್ಲ ಶುದ್ಧ ಪ್ಯೂರ್ ಸರ್ಕಾರ, ಅದ್ರಾಗೇನು ಸಂಶಯ ಇಲ್ಲ.
ಈ 60 ವರ್ಷದಾಗ ಏನಪ್ಪ ಅಂದರೆ ನನ್ನ ಕಡೆ ಎಷ್ಟೋ ಪೇಷಂಟ್ ಏನಂದ್ರೆ ಅಗದಿ ಬಡವರು, ಅವ್ರು ಬಡವರು ನನಗೆ ಗೊತ್ತಿರಬೇಕು, ಅವ್ರನ್ನ ಫ್ರೀ ನಾ ಫ್ರೀ ಟ್ರೀಟ್ಮೆಂಟ್ ಕೊಟ್ಟೇನೆ ಥ್ರೂ ಔಟ್. ಬಡವರು ನನಗೆ ಗೊತ್ತಿರಬೇಕು. ಆಮೇಲೆ ಕೆಲವು ಕೆಲವು ಫ್ಯಾಮಿಲಿ ಒಳಗೆ ಮೂರು ಮೂರು ನಾಲ್ಕು ನಾಲ್ಕು ತಲೆಮಾರು ಟ್ರೀಟ್ಮೆಂಟ್ ಕೊಡ್ಲಿಕ್ಕತ್ತೇನೆ. ಈ ಮನ್ವಿ ಇದ್ದಾನೆ, ಇವ್ರ ಅವ್ವ ಅಪ್ಪ ನೋಡ್ತಿದ್ದೆ, ಇವ್ರನ್ನ ಇವ್ರ ಮಕ್ಕಳು ಯಾಕೆ ಭೀಮಸೇನ್ ಇದ್ದಾನೆ, ಇವ್ರ ಅಜ್ಜ ನೋಡ್ತಿದ್ದೆ, ಭೀಮಸೇನಾಚಾರ್ಯ, ಇವ್ರ ಅಜ್ಜ ಅಜ್ಜಿ, ಇವ್ರ ಅವ್ವ ಅಪ್ಪ, ಇವ್ರ ಅಕ್ಕಂಗಂದರು, ಹಿಂಗೆ ನಾಲ್ಕು ನಾಲ್ಕು ಆರು ಆರು ಜನ್ರೇಷನ್ನು ಇನ್ನೊಬ್ಬರದ್ದು ಕಾಯ್ತಾ ಕಡೆ. ಅದು ದೊಡ್ಡ ಮಾತು, ಸಾಧನ ಅದು. ಅಷ್ಟು ಹಚ್ಕೊಂಡು ಹೋಗ್ಬೇಕು ನಾವು, ನಮ್ದು ಆನೆಸ್ಟ್ ಸರ್ವೀಸ್ ಕೊಡಬೇಕು. ಮತ್ತು ನಮ್ಮ ಮೆಡಿಕಲ್ ಪ್ರೊಫೆಷನ್ ಹಿಂಗದಲ್ಲ, ಸರ್ವೀಸ್ ಓರಿಯೆಂಟೆಡ್ ಅಂತೇವೆ ನಾವು, ಸೇವಾ ಮನೋಭಾವದ ವೃತ್ತಿ, ರೊಕ್ಕ ಮಾಡ್ಕೊಳ್ಳಿಕ್ಕಲ್ಲ. ಇದು ಇಂಡಸ್ಟ್ರಿ ಅಲ್ಲ, ಕಾಮರ್ಸ್ ಅಲ್ಲ, ಬಿಸ್ನೆಸ್ ಅಲ್ಲ. ಅದು ನಾ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡೋ ದಿವಸನೇ ಮಾಡಿದೆ. ಇದು ಇಂದಲ್ಲ ಒಂದು ಸೇವಾ ಮನೋವೃತ್ತಿ ಅಂತ ಸ್ವೀಕಾರ ಮಾಡಿ ಶುರು ಮಾಡಿದ್ದೀನಿ. ಏನೋ ಒಂದು ದೇವ್ರು ನಡೆಸ್ಯಾನೆ, ನಿಮ್ಮಂಥವ್ರಿಗೆಲ್ಲ ಬೆಸ್ಟ್ ವಿಶಸ್ ಆಶೀರ್ವಾದ ಇದೆ. ನೀವು ಇರ್ತಕ್ಕ ಮನೆ ತನಕ ಬಂದ್ರೆ ಮಾಡಿದ್ರಿ, ನನಗೆ ಭಾಳ ಸಂತೋಷ. ನನಗೆ ಹೇಳಲಿಕ್ಕೆ ಮಾತು ಬಾಯಿಲ್ಲ. ಧನ್ಯವಾದ.
ಪ್ರಶಸ್ತಿ ಬೆನ್ನು ನೀವು ಹತ್ತಲಿಲ್ಲ.
ಕಲ್ಲಾಪುರ ಸರ್ಗೆ ನಾ JSS college medical examination ಹೋಗ್ತಿದ್ದೆ, ಮೆಡಿಕಲ್ ಎಕ್ಸಾಮಿನೇಷನ್ ಹೋಗ್ತಿದ್ದೆ. ಆ್ಯನ್ಯುವಲ್ ಮೆಡಿಕಲ್ 4-5 ವರ್ಷ ಗೊತ್ತಾ ಕೇಳಿದ್ರು.
ಭಾರಿ ಮೆಮೊರಿ.
ಪ್ರಶಸ್ತಿ ಬೆನ್ನು ನೀವು ಹತ್ತಲಿಲ್ಲ, ಆದ್ರೆ ಅದ ನಿಮಗೆ ಬೆನ್ನು ಬಂತ, ಬೆನ್ನು ಹಿಂದೆ ಬಂತಲ್ಲ, ಅದು ಲೇಟಾಗಿ ಬಂತಲ್ಲ, ಆದ್ರೂ ಲೇಟಾಗಿ ಆದ್ರೂ ಬಂತಲ್ಲ, ಅದ ಒಂದು
ಅಲ್ಲದೆ
ಲೇಟಾಗಿ ಬಂದದ, ಲೇಟ್ ಆದ್ರೆ
ಸಂತೋಷ.
ವಂದನಾರ್ಪಣೆ
ಬಂತಲ್ಲ ಅಂತಾರೆ.
ಹೌದು,
ನೀವು
ಹೇಳ್ರಿ, ಚಲೋ.
ಎರಡು ಮಾತು ಹೇಳ್ರಿ.
ವ್ಯಾಕ್ಸಿನೇಷನ್ ಕ್ಯಾಂಪ್ ಮಾಡೀನಿ, ಚೆಕಪ್ ಕ್ಯಾಂಪ್ ಮಾಡೀನಿ. ನಮ್ಮ ಶ್ರೀಗಳು ಹೇಳಿದ್ರಂತ ನಾ ಅವ್ರ ಆಜ್ಞೆ ಅದು. Medical checkup guarantee, blood donation camp ಎಲ್ಲ ಮಾಡಿದೆ. ಈಗೇನದಲ್ಲ, ನಾ ಅಸಹಾಯಕ ಹಾಕೋತೇನೆ.
ಸಹಾಯಕ ಅನ್ಬಾರ್ದು
ಇಲ್ರಿ,
ಏನು ಮಾಡಲಿಕ್ಕೆ ನನಗೆ ಮಾಡೋ ಇಚ್ಛೆ ಅದ,
ಆ ಮಾತನ್ನು
ಸಹಾಯಕರಾಗೇ ಕೂತೀರಿ ಈಗ ನೀವು.
ಮಾಡೋ ಇಚ್ಛೆ ಅದ, ಬೇಕಾದಷ್ಟು ವಿಚಾರ, ಬೇಕಾದ ಪ್ಲ್ಯಾನ್ ಅದ, ಬಟ್ I unable.
ಸ್ನೇಹಿತರಿಗೆ, ಭಕ್ತರಿಗೆ ನಮಸ್ಕಾರ ಮಾಡಿ, ಈ ಪ್ರಶಸ್ತಿ ಬಂದದ್ದಕ್ಕೆ ನೀವು ಬಂದಿರಿ, ನಮಗೆ ಭಾಳ ಸಂತೋಷ ಆಗ್ಯದ. ಖರೆ ಅಂದ್ರೆ ಇಷ್ಟು ಬ್ರಾಹ್ಮಣದ ಪಾದ ಧೂಳಿ ನಮ್ಮ ಮನ್ಯಾಗ ಬಿತ್ತಲ್ಲಪ್ಪ ಅಂತ ಸಂತೋಷ ಆಗ್ಯದ. ಕರೆದ್ರೂ ಕೆಲವು ಮಂದಿ ಬರ್ತಿರೋದಿಲ್ಲ, ಆದರೂ ನೀವಾಗಿನ ಅಭಿಮಾನದಿಂದ ಬಂದಿರಿ, ಅವ್ರಿಗೆ ಸನ್ಮಾನ ಮಾಡಿರಿ. ಅವ್ರದ್ದು ಸರ್ವೀಸನ್ನು ಇವ್ರು ಸಾಕಷ್ಟು ತಿಳ್ಕೊಂಡಾರೆ, ರಗಡು ಮಂದಿ ಇವರು ತಿಳ್ಕೊಂಡಾರೆ, ಇವರು ತಿಳ್ಕೊಂಡಾರೆ, ಸರ್ಕಾರ ತಿಳ್ಕೊಂಡು ಕಡೆ ಕಾರ್ಪೊರೇಷನ್ ತಿಳ್ಕೊಂಡು ಕೊಟ್ಟಾರೆ. ನೀವು ಅಭಿಮಾನದಿಂದ ಬಂದರು ಸನ್ಮಾನ ಮಾಡಿರಿ. ನಿಮಗೆ ಯಾವ ಥರದಿಂದ ಧನ್ಯವಾದ ಅರ್ಪಿಸ್ಬೇಕು ನನಗೆ ತಿಳಿಲಿಕ್ಕೆ ಹತ್ತಿಲ್ಲ. ಯಾಕಂದ್ರೆ ಬ್ರಾಹ್ಮಣರು ಬ್ರಾಹ್ಮಣರಿಗೆ ಸನ್ಮಾನ ಮಾಡಿದ್ದನ್ನು ಸಂತೋಷ ವ್ಯಕ್ತಪಡಿಸೋದು ಬಹಳ ಕಡಿಮೆ, ಬಹಳ ಕ್ವಚಿತ.
ಎಲ್ಲ ನಮ್ಮ ಆಚಾರ್ಯ.
ಅದ್ರಾಗ ಇವ್ರು ಲಘುನೇ ಮಾಡ್ದವ್ರು. ಈಗ ಅಗದಿ ನಂಬರ್ 1 ಈಗ ಅವರು ಭೀಮಸೇನಾಚಾರ್ಯನ ಅವರು. ಭೀಮಸೇನ್ ನಿಂತ್ಕೊಂಡೇ ಅವ್ರ ಕಡೆಯಿಂದ ಈ ಕೆಲಸವನ್ನು ಮಾಡಿಸಿಸ್ಯಾನ, ಭಗವಂತನಿಂದ ಅವ್ರಿಗೆ ಪಡಿಸಿಸ್ಯಾನ. ಭೀಮಸೇನ್ ತಿಳ್ಕೊಂಡು ಅದನ್ನು ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಬಂದಾರೆ. ಆ ಭೀಮಕಾಯಕ್ಕೆ ನೀವೆಲ್ಲರೂ ಸಹಕರಿಸಿರಿ, ಬಂದಿರಿ, ಅವ್ರಿಗೆ ಸನ್ಮಾನ ಮಾಡಿರಿ, ಗೌರವಿಸಿರಿ. ಅಂತಃಕರಣಪೂರ್ವಕವಾಗಿ ನಿಮ್ಗೆಲ್ಲರಿಗೂ ಅಭಿನಂದನೆಗಳು ಸರ್.
ಆಮ್ಯಾಕೆ ನಮ್ಮ ಮನ್ಯಾಗ ಆಧ್ಯಾತ್ಮಿಕ ವಾತಾವರಣ ಈಗೀಗಾತು ನಮ್ಮ ಹುಡುಗ, ನಮ್ಮ ಸೊಸೆ, ಮಗಳು, ಅಳಿಯ ಎಲ್ಲರೂ ಆಧ್ಯಾತ್ಮಿಕರೇ. ನನಗೆ ಅಷ್ಟು ಡೀಪಾಗಿ ಹೋಗ್ಲಿಕ್ಕಾಗಿಲ್ಲ, ಆದರೂ ಮಾಡ್ತೇನೆ, ಎಷ್ಟು ಆಗ್ತದೆ ಅಷ್ಟು ಮಾಡ್ತೇನೆ.
ಮತ್ತು ಇನ್ನೊಂದು ಅವ್ರು ಭೀಮಸೇನವ್ರು ಹೇಳಲಿಲ್ಲ, ಅವ್ರ ಪೇಷಂಟ್ ಅಷ್ಟೇ ನೋಡಂಗಿಲ್ಲ ಯಾರಿಗೂ. ನಾನು ನನ್ನ ಮನೆಯವ್ರಿಗೆ ಹೇಳ್ಕೋಬಾರ್ದು ನಾನು.
ಎಸ್, ಅದೇ ಹೇಳ್ರಿ ಮುಖ್ಯ.
ಇಡೀ ಫ್ಯಾಮಿಲಿದೆಲ್ಲ ಕೇಳ್ತಾರೆ, ಅವ ಹೆಂಗಿದ್ದಾನ, ಇವ ಹೆಂಗಿದ್ದಾನ, ಆಕಿಗೆ ಏನಾಗಿತ್ತು, ಈಕಿಗೆ ಏನಾಗಿತ್ತು ಅಂದ್ರೆ ಎಲ್ಲ ಎನ್ಕ್ವೈರಿ.
ಹ್ಞೂ, ಕೇಳ್ತಾರೆ.
ಅವ್ರ ಸರ್ವೀಸಿಂದು ಎನ್ಕ್ವೈರಿ, ತನ್ನ ಮನೆದು ಎನ್ಕ್ವೈರಿ. ನಾವು ಮನ್ಯಾಗ ಕೊಡ್ಕೊಂಡು ಪಿರಿ ಪಿರಿ ಅಂತಿರ್ತೇವೆ, ಏನು ಪೇಷಂಟ್ ಬಂದಿರ್ತಾರೆ, ಏನು ಕೇಳ್ತಾರೆ.
ಬೈತಾರ ಅವರು ಹೋಗಿ.
ಇವ್ರು ಮಾನವರಿಗೆ ಕೊಡೋ ಮುಂದೆ ಅದೇ ರೀತಿನೇ ಮಾಡ್ಯಾರ. ಇವ್ರು ತಂದು ಹೋದಾಗ ಏನು ಪ್ರಯತ್ನ ಮಾಡಿದರು, ಇವತ್ತಿಗೂ ಅವರು ಸ್ಮರಿಸ್ತಾರೆ ಪಾಪ. ಅಂದ್ರೆ ಇಷ್ಟಕ್ಕೆ ನನಗೆ ಪೇಷಂಟ್ ಪೂರ್ತಿಯೇ ಸೀಮಿತ ಅಂತ ತಿಳ್ಕೊಂಡಿಲ್ಲ. ಅವ್ರದ್ದು ಭಾಳ ಹೇಳಬಾರ್ದು, ನಾನು ಹೆಂಡ್ತಾಗಿ ಅವ್ರದ್ದು ಹೇಳಬಾರ್ದು. ಆದ್ರೆ ಅವ್ರು ಮಾಡ್ಕೋತ ಬಂದಿದ್ದನ್ನು ನಾ ದಿವಸ ನಮ್ಮ ಮನ್ಯಾಗ ನೋಡ್ತೇನೆ ನಾನು. ಇವರು ಬರ್ತಾರೆ, ಇವ್ರಿಗೆ ಗೊತ್ತವು ನನಗಿಂತ ಜಾಸ್ತಿ. ಇದ್ರಂಗ ಯಾರು ಬರ್ತಾರೋ ಅವ್ರ ಕಡೆ, ಯಾರು ಬರ್ತಾರೋ ಅವ್ರ ಕಡೆ ಅವ್ರದ್ದು ಫ್ಯಾಮಿಲಿ ಎಲ್ಲ ಹಿಸ್ಟ್ರಿ ಕೇಳ್ಕೊತ ಕೂರೋದು. ಇವ್ರದ್ದು ಬಿಡೋದು ಮೊದಲೇಕೆ, ಹೋದವ್ರದ್ದು ಕೇಳೋದು, ಆಮೇಲೆ ಇವ್ರಿಗೆ ಕೊಟ್ಟು ಕಳಿಸೋದು, ಆಮೇಲೆ ಮತ್ತೆ ಫೋನ್ ಮಾಡೋದು ಹೆಂಗಿದ್ದೀಪ್ಪ ನೀನು ಅಂತೇಳಿ. ಅದೇನೋ ಅವ್ರು ಹೇಳೋದೆಲ್ಲ ನಡ್ಕೋತ ಬಂದಾವ. ಅದು ಅವನಿಗೆ ಭಗವಂತನೇ ಪ್ರೇರಣೆ ಕೊಟ್ಟು ಮಾಡ್ಯಾರ. ಆ ಭಗವಂತ ಹಾಗೆ ಅವ್ರಿಗೆ ನಡೆಸ್ಲಿ, ಹಾಗೆ ಮಾಡ್ಕೊಂಡು ಹೋಗ್ಲಿ, ನಿಮ್ದೆಲ್ಲರದು ಸಹಕಾರ ಅವ್ರಿಗೆ ಹಾಗೆ ಇರಲಿ ಅಂತ ಮತ್ತು ಅವ್ರ ಸ್ವಭಾವ ಒಂದು ಸ್ವಲ್ಪ ಹೇಳಿ ಮುಗಿಸ್ತೇನೆ.
ಮತ್ತು ಪೇಷಂಟ್ ಅವ್ರೇನ್ ಮಾತಾಡಿಸ್ತಿದ್ರಲ್ರಿ, ಆ ಮಾತಾಡ್ಸಿದೊಳಗನ ಅರ್ಧ ಆರಾಮಾಗಿಬಿಡ್ತಿದ್ರು.
ನಿಮಗೆ ನೆನಪದ.
ಆರಾಮಾಗ್ತಿತ್ರಿ ಖರೆ ಅದು.
ಮುಖ್ಯ ಆದದ ಆದ್ರೆ ಈಗಿನ ಡಾಕ್ಟರ್ಸ್ ಏನ್ ಮಾಡಿಬಿಡ್ತಾರೆ, something something to the point, ಹೆಚ್ಚಿಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಅಲ್ಲ, ಅದನ್ನು recognise ಮಾಡಿರಲ್ಲ, ಅದಕ್ಕೆ ಧನ್ಯವಾದ.
ಕೊಡಂಗಿಲ್ಲ, ಹೌದು.
ನಾವೇನ್ ಬರ್ತೇವೆ ಅಂತ ಹೋಗ್ಬೇಕು.
ನಮಗೂ ಅವ್ರ ಉಪಕಾರ ರಗಡದ. ಯಾಕಂದ್ರೆ ನಮ್ಮ ತಂದೆ ತಾಯಿ ಇದ್ದಾಗಿನಿಂದ ಅವ್ರು ನೋಡ್ಕೋತ ಹೋಗಿದ್ದಾರೆ.
ನಮಸ್ಕಾರ ಸ್ವಾಮಿ, ಮಾನ್ವಿ ಆಚಾರ್ಯ
ಹೊಸ ಎಲ್ಲ ಪೂರ್ತಿ ಆಮೇಲೆ ಮಾನ್ವಿ ನಮ್ಮನ್ನು ಕೇಳ್ತಿದ್ರು, ನಮ್ಮ ಮಗ ನಿಮ್ಮ ಮಗ ಏನು ಮಾಡ್ತಾನೆ, ಆಮೇಲೆ ಅವ ಏನು ಕಲಿತಾನ, ಲಗ್ನ ಆತೋ ಇಲ್ಲೋ, ಒಟ್ಟು ಇಡೀ ಮನೆತನದ್ದೆಲ್ಲ ಅವ್ರು ವಿಚಾರ ಮಾಡ್ತಿದ್ರು. ಅದಕ್ಕೆ ಅವ್ರ ನೀವು ಫೋನ್ ಮಾಡಿದ ತಕ್ಷಣ ಕಲ್ಲಾ ಮಾಡ್ತಾರೆ ಅಂತ ಎಲ್ಲ ವಿಷಯಕ್ಕೂ ಫೋನ್ ಮಾಡ್ತಾರೆ ಅವ್ರು. ಕೇಳಿಸೋಲ್ಲ ಅಂತ ಮನೆಗೆ ಬೈತಿದ್ರು, ಏನು ಮಾತಾಡ್ತೀರಿ ಪಾಪ ಅವ್ರು ನಾವೇ ಬೈತಿರ್ತಾರೆ, ಆದರೂ ಬಿಡಂಗಿಲ್ಲ ಅವರು. ಅಂದ್ರೆ ಕೇಳಿ ಅಷ್ಟು ನಮ್ಮ ಮೇಲೆ ಅಭಿಮಾನ, ನಮ್ಮ ತಂದೆ ತಾಯಿ ಎಲ್ಲ ಮನೆತನೂ ಅವರು ನೋಡ್ಕೋತ ಬಂದ್ರೆ. ಆಮೇಲೆ ಗುಳಿಗೆ ಅವ್ರು ಕೊಟ್ಟರೆ ಸಾಕು, ಮುಗೀತು.
ಹೌದು.
ಅದ್ರ ರೊಕ್ಕ ಇಲ್ಲ, 5-10 ರೂಪಾಯಿ ಏನೋ ನಮ್ಮ ಮನೆ ಹತ್ರ ಎಲ್ಲ ಇದ್ರಲ್ಲ, ಏನಿಲ್ಲ ಹೋಗಿ ಹೋಗಿ ಅಂತಿದ್ರು. ಅಂದ್ರೆ ಅಷ್ಟು ಒಂದು ವೃದ್ಧಾಪ್ಯದಿಂದ.
ಆಶೀರ್ವಾದ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿ ತನಕ ಅರ್ಚಕ್ ಅವರು ಮಾತಾಡಿದರು, ಭೀಮಸೇನಾಚಾರ್ಯರು ಮಾತಾಡಿದರು. ನನಗೆ ಹೇಳಲಿಕ್ಕೆ ಏನೂ ವಿಷಯ ಉಳಿಸಲಿಲ್ಲ ಅವರು. ಆದ್ರೆ ನಾನು ಮಾತಾಡೋದು ಅಂತಂತೇನಲ್ಲ, ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಟ್ಟುಗೂಡಿಕಾದ ಇವತ್ತು ಸಾಯಂಕಾಲ ನಾವಿಲ್ಲಿ ಸೇರಿದ್ವಲ್ಲ, ನಮಗೆ ಬೇಕಾದವರಿಗೆ ಈ ಪ್ರಶಸ್ತಿ ಬಂದದ ಅಂತಂದಮೇಲೆ ನಮಗೆ ಆದ ಸಂತೋಷ ಅದನ್ನು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಇದರಲ್ಲಿ ಎಲ್ಲ ಭಾಗಿಯಾದಂಥವರಿಗೆ ಎಲ್ಲರೂ ನಾನು ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಮುಕ್ತಾಯ.